ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಹಾಯ್ ಫ್ರೆಂಡ್ಸ್, ನಾನು Rajani, welcome to Rajini express. ಕಹಿ ನೆನಪುಗಳು ಮರೆಯಾಗ್ಲಿ, ಸಿಹಿ ನೆನಪುಗಳು ಚಿರವಾಗ್ಲಿ. ಈ ಹೊಸ ವರ್ಷದಲ್ಲಿ ನೀವು ಕಂಡ ಕನಸುಗಳೆಲ್ಲ ನನಸಾಗ್ಲಿ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ. ಓಕೆ ಫ್ರೆಂಡ್ಸ್, ಈಗಾಗಲೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯಿಸಿರುವಂತಹ ಯಜಮಾನ ಚಿತ್ರದ ಶಿವನಂದಿ ಹಾಡನ್ನ ಕೇಳಿದಂತಹ ಫ್ಯಾನ್ಸ್ಗಳ ರಿಯಾಕ್ಷನ್ ಹೇಗಿದೆ ಬನ್ನಿ ತಿಳ್ಕೊಳ್ಳೋಣ. ಶಿವ ಅಂದ್ರೆ ಡಿ ಬಾಸ್, ನಂದಿ ಅಂದ್ರೆ D fans, Shivanandi D boss fans. ಬಂದ ನೋಡಿ ನಮ್ಮ ಯಜಮಾನ, ಬಂದ್ಮೇಲ್ ನೋಡಿ ಅವರ ಅಭಿಮಾನಿಗಳ ಅಭಿಮಾನನ. ನಡೆದ್ರೆ ತೇರು ವೈಭವ ಜೋರು, ತಡೆಯೋರು ಯಾರು ಆರ್ಭಟ ನೋಡು. ಎನ್ಮುಂದೆ ಡಿ ಬಾಸ್ ಅಭಿಮಾನಿಗಳನ್ನ ತಡೆಯೋರು ಯಾರು? ಏನಣ್ಣ ನಿನ್ ಕದರು, ಯೂಟ್ಯೂಬ್ ವ್ಯೂಸ್ ಟ್ರಕ್ ಆಗೋ ರೇಂಜ್ಗೆ ನಮ್ಮ ಹುಡುಗರು ಹಾವಳಿ ಮಾಡ್ತವ್ರೆ. Super hero D boss, like you boss, super song, ತುಂಬಾ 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 ಇಷ್ಟ ಆಯ್ತು. ಶತಕೋಟಿಗೊಬ್ಬ ಕೃಷ್ಣನ ಕರ್ಣರ ಹೋಲೋ ಮನುಷ್ಯ. ಹೊಟ್ಟೆ ಉರ್ಕೊಂಡು ಎಷ್ಟೋ ಜನ ಡಿಸ್ಲೈಕ್ ಮಾಡಿದ್ದಾರೆ. ಏನ್ ಜನ ಗುರು. I am in Andhra but big fan Darshan Thoogudeepa, very nice. Next, ಯೂಟ್ಯೂಬ್ನಲ್ಲಿ ಡಿ ದೇವರು ಹವಾ, ಜೈ ಡಿ ಬಾಸ್. ನಮ್ ಬಾಸ್ ಅಂದ್ರೆ ಸುಮ್ನೆನಾ? ನಾನಂತೂ ಮೂವತ್ತು ಸಲ ನೋಡಿದ್ದೀನಿ, ಸಮಾಧಾನನೇ ಆಗ್ತಾ ಇಲ್ಲ. ಇಷ್ಟು ದಿನ ಎಷ್ಟು ಬೇಜಾರಾಗೋಗಿತ್ತು ಅಂದ್ರೆ ಒನ್ ಇಯರ್ ಸಫರ್ ಪಟ್ಟಿದೀವಿ. ನಾಲ್ಕು ಲಕ್ಷದ ಅರವತ್ತಾರು ಸಾವಿರ ವ್ಯೂಸ್ಗೆ ಯೂಟ್ಯೂಬ್ ಸ್ಟ್ರಕ್, ಡಿ ಬಾಸ್ ರಬ್ಬಸಕ್ಕೆ ಯೂಟ್ಯೂಬ್ ಕೊಚ್ಚಿಕೊಂಡು ಹೋಗಿದೆ. ಸೂಪರ್. ಇನ್ನು ನೆಕ್ಸ್ಟ್, ಓಕೆ, ಊರಿಗೆ ಇವನು ಚಿನ್ನದ ಕಳಸ, ಕೃಷ್ಣನ ಕರ್ಣನ ಹೋಲೋ ಮನುಷ್ಯ, ಚಾಲುಕ್ಯರ ಚೆಲುವು, ಹೊಯ್ಸಳರ ಒಲವು, ಕದಂಬರ ಒಲವು, ಗಂಗೆಯರ ಕುಲವು. ವಾ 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 ವಾ. ನೆಕ್ಸ್ಟ್, ಹವಾ ಅನ್ನೋ ಡೈಲಾಗ್ ಬಂದು ನಾಲ್ಕು ವರ್ಷ ಕಳೆದ್ರು ಇನ್ನೂ ಉರ್ಕೊಳ್ಳೋದು ಕಮ್ಮಿ ಆಗಿಲ್ಲ. ಅದು ನಮ್ಮ ಬಾಸ್ ಹವಾ. Love you boss. Okay, next, ಯಜಮಾನನ ಮೊದಲ ಒಂದು ಹಾಡಿಗೆ ಈ ತರ ಟ್ರೆಂಡ್ ಹುಟ್ಟಾಕಿದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಇನ್ನ ಟ್ರೇಲರ್ಗೆ ಇನ್ಯಾವ ತರ ಇರ್ಬೋದು. ಜೈ D boss, thanks D beats music world ಅಂತೆ. Watch twenty nine times but service blocked. Next, Yash fans wish ಮಾಡ್ತಾ ಇದ್ದಾರೆ ಇಲ್ಲಿ. ನೆಕ್ಸ್ಟ್ ಅಪ್ಪು ಫ್ಯಾನ್ಸ್ ವಿಶ್ ಮಾಡ್ತಾ ಇದ್ದಾರೆ. Only likes will increasing, views will strucked, mostly counter will be blast I think. Jai D boss ಅಂತೆ.
Next, how many of you are waiting, ಯಾವಾಗ ಟ್ರೆಂಡ್ ಆಗುತ್ತೋ ಅಂತ ಹಿಟ್ ಲೈಕ್ ಇಯರ್ ಅಂತೆ. Okay, D hangover around YouTube, mass D boss ಅಂತ. ಲಿರಿಕ್ಸ್ ಬಾಸ್ಗೆ ಬರ್ದಿರೋದು ಅಂತ ಯಾರೋ ಬರ್ದಿದ್ದಾರೆ. ಚಾಲುಕ್ಯರ ಛಲವು, ಹೊಯ್ಸಳರ ಬಲವು, ಕದಂಬರ ಒಲವು, ಆ ಗಂಗರ ಗುಣವು, ನಂಬಿಕೆಗೆ ಇನ್ನೊಂದು ಹೆಸರು ಈ Yajamana. Super song boss, super song. ಯಾವನದು ಏನೈತಿ ಕರ್ನಾಟಕದಾಗ ಡಿ ಬಾಸ್ the ಹವಾ ಐತಿ. ನಡೆದ್ರೆ ತೇರು ವೈಭವ ಜೋರು, ತಡೆಯೋರು ಯಾರು ಆರ್ಭಟ ನೋಡು, ಊರಿಗೆ ಇವನು ಚಿನ್ನದ ಕಳಸ, ಎಂಟ್ರಿ ಸೂಪರ್ ಗುರು, ಬಾಕ್ಸ್ ಆಫೀಸ್ ಚಿಂದಿ. ನಾವು ಬಾಸ್ ಅಭಿಮಾನಿಗಳು, ದಾಖಲೆ ಬರೆಯೋಕೆ ನಿಂತ್ರೆ ಸರ್ವರ್ ಕ್ರಾಶ್ ಆಗುತ್ತೆ, ನಮ್ಮುಂದೆ ಗಾಂಚಲಿ ಬಿಟ್ಬಿಡಿ. ನೆಕ್ಸ್ಟ್, ನಮ್ ಸ್ಯಾಂಡಲ್ವುಡ್ ನ ಆರಾಧ್ಯ ದೈವ ಡಿ ಬಾಸ್ ಅವರ ಬಹು ನಿರೀಕ್ಷಿತ ಚಿತ್ರ ಯಜಮಾನ ಇಂದು ಯೂಟ್ಯೂಬ್ ನಲ್ಲಿ ಬಿಡುಗಡೆಯಾಗಿ ಕರುನಾಡಿನ ಜನತೆಗೆ ಮನಸ್ಸಿನಲ್ಲಿ ಕಚ್ಚಗುಳಿ ಇಟ್ಟಂತೆ ಸಿಹಿಯದಷ್ಟು ಶಿವನಂದಿ ತುಂಬಾ ಸಂತೋಷವಾಗುವಂತಹ ಸಾಂಗ್ಸ್ ಅನ್ನ ಕೊಟ್ಟ ಮ್ಯೂಸಿಕಲ್ ವಿ ಹರಿಕೃಷ್ಣ ಸರ್ ಹಾಗೂ ಶೈಲಜಾ ನಾಗ್ ಮೇಡಮ್ ಅವರಿಗೆ ಡಿ ಬಾಸ್ ಭಕ್ತಾದಿಗಳಿಂದ ಹೃದಯಪೂರ್ವಕ ಅಭಿನಂದನೆಗಳು. ಜೈ ದರ್ಶನ್ ತೂಗುದೀಪ್. ಒನ್ ಅವರ್ಗೆ ಫೈವ್ ಲ್ಯಾಕ್ಸ್ ಅಂದ್ರೆ ಟೂ ಅವರ್ಸ್ಗೆ ಒನ್ ಮಿಲಿಯನ್, ಹಿಂಗೆ ಸಪೋರ್ಟ್ ಇದ್ರೆ ಟೆನ್ ಅವರ್ಸ್ಗೆ ಫೈವ್ ಮಿಲಿಯನ್ಸ್, ಟ್ವೆಂಟಿ ಫೋರ್ ಅವರ್ಸ್ಗೆ ಕೇಳ್ಬೇಕಾ, ಚಿಂದಿ ಆಗಿರತ್ತೆ ಗುರು ನಮ್ Kannada. Wow, nice, super lyrics and rip world records ಅಂತೆ. ಫಸ್ಟ್ ಡೇ ಫಸ್ಟ್ ಶೋ ಯಾರಪ್ಪ ಹೋಗ್ತೀರಾ, ಲೈಕ್ ಮಾಡಿ ಇಲ್ಲಿ ಅಂತಿದ್ದಾರೆ. Okay, best wishes from Thalapathy fans ಅಂತೆ. ವಾವ್, ನೈಸ್. ಟ್ವೆಂಟಿ ಫೋರ್ ಅವರ್ಸಲ್ಲಿ ಟೆನ್ ಮಿಲಿಯನ್ಸ್ ಮಾಡಬೇಕು. ಓಕೆ, ನೆಕ್ಸ್ಟ್, ಎಲ್ಲ records break, fourteen K comments, okay, eighty eight K likes within one and half an hour. ಈಗ ಒನ್ ಲ್ಯಾಕ್ ಲೈಕ್ಸ್ ಈಗ ಆಲ್ರೆಡಿ ಆಗೋಗಿದೆ. ನೆಕ್ಸ್ಟ್, ಅದ್ಭುತವಾದ ಸಾಹಿತ್ಯ, ಹಾಡು ಮತ್ತು music. D boss box office Sultan on the way in Yajamana. Darshan ಅಣ್ಣ ಲವ್ you, ಸಕಲ ಆರೋಗ್ಯ, ಆಯಸ್ಸು, ಶ್ರೇಯಸ್ಸು, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರಲಿ ಮತ್ತು ಎಲ್ಲ ದೇವರ ಆಶೀರ್ವಾದ ಸದಾ ಇರಲಿ. Okay fine. Sir, Kaveri ಕಾಯೋ ಕೆಲಸ, ಮದುವೆನೂ ಎಲ್ಲ ದಿವಸ ಅಂತ ಸಾಂಗ್ ಇದೆ ಅಲ್ವಾ, ಅದು ರಿಲೀಸ್ ಮಾಡಿಸಿ ಪ್ಲೀಸ್. ಎವರ್ ಗ್ರೀನ್ ಸಾಂಗ್, ಸಖತ್ ಹಿಟ್ ಆಗುತ್ತೆ ಆ ಸಾಂಗ್ ಅಂತೆ. ಅಯ್ಯೋ, ನಮಗೆ ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ಶಿವನಂದಿ ಹಾಡನ್ನ ಕೇಳಿದಂತಹ ಯಜಮಾನನ ಫ್ಯಾನ್ಸ್ಗಳ ರಿಯಾಕ್ಷನ್ ಇದಾಗಿತ್ತು. ಅಂದಹಾಗೆ ಅಭಿಮಾನಿಗಳ ಈ ಅಭಿಮಾನ ಹೇಗಿತ್ತು ಅನ್ನೋದನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ಡಿ ಬಾಸ್ ಫ್ಯಾನ್ಸ್ ಆಗಿದ್ರು ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೆಲ್ಲ ಕಡೆ ಶೇರ್ ಮಾಡಿ. Thank you.